Ambani News TVಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Ambani News TVಗೆ ಸ್ವಾಗತ. ರಸ್ತೆ ಗುಂಡಿಗೆ ಪೂಜೆ ಮಾಡಿ K R S ಪಕ್ಷದ ವಿನೂತನ ಪ್ರತಿಭಟನೆ. ಚೇಲೂರು ರಸ್ತೆಯಲ್ಲಿರುವ ಗುಂಡಿಗಳಿಗೆ ಪೂಜೆ ಮಾಡಿದ K R S ಪಕ್ಷದ ಕಾರ್ಯಕರ್ತರು. ಚಿಂತಾಮಣಿ ನಗರದಲ್ಲಿ ಹಲವು ತಿಂಗಳುಗಳಿಂದ ರಸ್ತೆ ಗುಂಡಿ ಸರಿಪಡಿಸದ ಹಿನ್ನೆಲೆ ಶುಕ್ರವಾರ K R S ಕಾರ್ಯಕರ್ತರು ಗುಂಡಿಗಳಿಗೆ ಹೂವು ಹಾಕಿ ಪೂಜೆ ಮಾಡುವ ಮೂಲಕ ವಿನೂತನ ಪ್ರತಿಭಟನೆ ನಡೆಸಿದ್ದಾರೆ. ಅಧಿಕಾರಿಗಳು ಹಾಗೂ ಚುನಾಯಿತ ಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ರಸ್ತೆ ಗುಂಡಿ ಮುಚ್ಚದಿದ್ದರೆ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಮಾಡುವ ಎಚ್ಚರಿಕೆ ನೀಡಿದ್ದರು. 2023ರಲ್ಲಿ ಕಾರ್ಯಕರ್ತರು ರಸ್ತೆ ಗುಂಡಿಗೆ ಪೂಜೆ ಮಾಡಿ ಪ್ರತಿಭಟನೆ ಮಾಡಿದ್ದರು. ಆಗ ಅಧಿಕಾರಿಗಳು ಕಾಟಾಚಾರಕ್ಕೆ ರಸ್ತೆ ಗುಂಡಿ ಮುಚ್ಚಿದರು. ಪ್ರಸ್ತುತ ರಸ್ತೆ ಗುಂಡಿ ಮುಚ್ಚದೆ ಅಧಿಕಾರಿಗಳು ಕಣ್ಣು ಮುಚ್ಚಿಕೊಂಡು ಕುಳಿತಿದ್ದಾರೆ. ಮತ್ತೊಮ್ಮೆ ಅಧಿಕಾರಿಗಳ ಗಮನಕ್ಕೆ ತರುತ್ತಿದ್ದೇವೆ. ಈಗಾಗಲೇ ಎಚ್ಚೆತ್ತು ರಸ್ತೆ ಗುಂಡಿ ಮುಚ್ಚಬೇಕು, ವಾಹನ ಸವಾರರಿಗೆ, ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕು ಎಂದು ಒತ್ತಾಯಿಸಿದರು. K R S ಪಕ್ಷದ ತಾಲೂಕು ಅಧ್ಯಕ್ಷ ಅಬ್ದುಲ್ ಕಯೂಂ, ಜಿಲ್ಲಾ ಅಧ್ಯಕ್ಷ ಶಿವಾರೆಡ್ಡಿ, ತಾಲೂಕು ಅಧ್ಯಕ್ಷ ವಿಶ್ವನಾಥ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಶಬೀರ್ ಪಾಷಾ, ಆಟೋ ಘಟಕದ ಅಧ್ಯಕ್ಷ ಮೆಹಬೂಬ್ ಪಾಷಾ, ಚಂದ್ರು, ಅಬ್ದುಲ್ ಪಾಷಾ, ನಾರಾಯಣಸ್ವಾಮಿ, ಫೈರೋಜ್ ಪಾಷಾ.
ನಗರದ ಪ್ರತಿಯೊಂದು ಭಾಗದಲ್ಲೂ ಇದೇ ರೀತಿಯ ರಸ್ತೆಗಳಿದ್ದಾವೆ.
ಯಾರಂದ್ರೆ ಅವರು ವಾಹನದಲ್ಲಿ ಬಿದ್ದು ಸಾಯ್ತಾ ಇದ್ದಾರೆ, ಅದು ಕಣ್ಣು ಕಾಣಿಸ್ತಾ ಇಲ್ಲ ಅಧಿಕಾರಿಗಳಿಗೆ. ಏನು ಕಣ್ಣಿದೆಯೋ ಇಲ್ವೋ ಗೊತ್ತಿಲ್ಲ.
ಅವರೆಲ್ಲ AC car ಗೊತ್ತಾಗುತ್ತೆ ಗುಂಡಿ ಇದೆ ಅಂದ್ಬಿಟ್ಟು.
ಅಧಿಕಾರಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಧಿಕಾರಿಗಳಿಗೆ ಧಿಕ್ಕಾರ.
ಮುಂದಿನ ದಿನಗಳಲ್ಲಿ ಇದೇ ರೀತಿ ರಸ್ತೆಗಳನ್ನು ರೆಡಿ ಮಾಡದಿದ್ರೆ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಬೇಕಾಗುತ್ತದೆ.
ನಗರಸಭೆಯವ್ರ ಜೊತೆ ಮಾತಾಡಿದ್ದೀರಿ, PW department ಅವ್ರ ಜೊತೆ ಮಾತಾಡಿದ್ದೀರಿ. ಏನು ಅವ್ರು ಯಾವ್ದಾದ್ರು ತಲೆ ಕೆಡಿಸ್ಕೊಂಡೆ ಇದ್ದಕ್ಕೆ ಕೊನೆಗೆ ನಾವು ಗುಂಡಿ ಪೂಜೆ ಮಾಡ್ತಾ ಇದ್ರೆ ಜಲ್ಲಿ ಗಾಡಿ ಮತ್ತೆ ಇದು ಇವಾಗ ರೋಲರ್ ಎಲ್ಲ, ರೋಡ್ ರೋಲರ್ ಎಲ್ಲ ರೆಡಿ ಮಾಡಿ ಇದುವರೆಗೂ ನಿನ್ನೆ ಒಂದು ದಿವಸ ಮಾತ್ರನೇ ಇದಕ್ಕೆ ಯಾರು ಹೊಣೆ ಹಾಕಿದ್ರು? ಇದಕ್ಕೆ ಮತ್ತೆ ನೋಡ್ಕೊಂಡಿರಕ್ಕೆ KRS ಪಕ್ಷ ರೆಡಿ ಇಲ್ಲ. KRS ಪಕ್ಷ ನಿನ್ನೆ ನಿಂತು ಏನಂದ್ರೆ ಪ್ರಶ್ನೆ ಕೇಳಿದ್ರೆ ಯಾವ ಯಾವ ನಿರ್ಲಕ್ಷ್ಯ ಟಿಕೆಟ್ ಅಧಿಕಾರಿಗಳು ಇರ್ತಾರೋ ಅವ್ರು ನೋಡ್ಕೊಂಡು ಎಲ್ಲ ಕೆಲಸ ಮಾಡ್ತಾ ಇರ್ಬೋದು. 6 ತಿಂಗಳು ಹೇಳಿರೋದು ಪಾಠಕ್ಕೆ ಬಂದಾಗ ಮಾಡ್ತಾ ಇದ್ದಾರೆ. ಹೇಳಿ ನೀವು ಹುಷಾರಾಗಿ ಓಡಾಡಿ.
ಕೇಳ್ತಾ ನಮ್ಮ ಗುಂಡಿ ಪೂಜೆಯನ್ನ ಮುಕ್ತಾಯ ಮಾಡ್ತಾ ಇದ್ದೀವಿ.
ಎಲ್ಲಿ ಹಾಕ್ಬಿಟ್ಟು ಬಂದಿದ್ದಾರೆ ಆ ಕಡೆ
अरे खैयम बात कर बे.
ನಾವು ಹೇಳ್ತೀವಲ್ಲ, ಒಂದೇ ಒಂದು ಮಾತುಗೋಸ್ಕರ ಹೇಳಿ.
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ.
ಗುಂಡಿ ಮುಚ್ಚೋ ಅಧಿಕಾರ ಇಲ್ಲ. ಗುಂಡಿ ಮುಚ್ಚಕ್ಕೆ ಯೋಗ್ಯತೆ ಇಲ್ಲದ ಅಧಿಕಾರಿಗಳಿಗೆ, ಗುಂಡಿ ಮುಚ್ಚಕ್ಕೆ ಯೋಗ್ಯತೆ ಇಲ್ಲದ ಅಧಿಕಾರಿಗಳಿಗೆ.
ನೀವು ಹೋಗಿ ಹೋಗಿ, ನಾನು ತೆಗಿತೀನಿ.
ಬೇಕಾದ್ರೆ ಮುಂದೆನು ಮಾಡ್ಕೊಳ್ಳಿ ಅದು.
Subscribe to my channel. Subscribe to my channel.